ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರು ಸಂವಿಧಾನದ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಅವಹೇಳನಕಾರಿ ಹೇಳಿಕೆ ಹಾಗೂ ವಿಧಾನ ಪರಿಷತ್ ಸದಸ್ಯ ಸಿಟಿ ರವಿ ಅವರು ಮಹಿಳಾ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ ಅಶ್ಲೀಲ ಪದ ಬಳಸಿದ್ದನ್ನು ಖಂಡಿಸಿ ಪ್ರೊಫೆಸರ್ ಬಿ ಕೃಷ್ಣಪ್ಪ ಸ್ಥಾಪಿತ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಧಾರವಾಡ ಜಿಲ್ಲಾಧಿಕಾರಿ ಕಚೇರಿ ಎದುರಿಗೆ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿತ್ತು. ಇನ್ನು ಈ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿಗೆ ಮನವಿ ಸಲ್ಲಿಸಿ ಮಾತನಾಡಿದ ಧಾರವಾಡ ಜಿಲ್ಲಾ ಸಂಚಾಲಕರಾದ ಮಹದೇವ ಮಾದರ್, ಲೋಕಸಭೆಯಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರಿಗೆ ಅವಮಾನ ಮಾಡಿದ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಹಾಗೂ ಬೆಳಗಾವಿ ಸುವರ್ಣ ವಿಧಾನ ಪರಿಷತ್ನಲ್ಲಿ ಹೆಣ್ಣು ಮಗಳಿಗೆ ಅಶ್ಲೀಲ ಪದ ಬಳಸಿ ಅಪಮಾನ ಮಾಡಿದ ವಿಧಾನ ಪರಿಷತ್ ಸದಸ್ಯ ಸಿಟಿ ರವಿ ಅವರನ್ನ ಈ ಕೂಡಲೇ ವಜಾಗೊಳಿಸುವಂತೆ ಆಕ್ರೋಶ ವ್ಯಕ್ತಪಡಿಸಿದರು. ಇನ್ನು ಲಕ್ಷ್ಮಣ ಬಕ್ಕಾಯಿ ಮಾತನಾಡಿ, ಸಾವಿರಾರು ವರ್ಷಗಳಿಂದ ಯಾವುದೇ ರಾಜರು ಭಾರತದ ಜನರಿಗೆ ಅಸ್ಪೃಶ್ಯತೆ, ಅಸಮಾನತೆ, ಜಾತೀಯತೆ, ಲಿಂಗ ತಾರತಮ್ಯ, ದೌರ್ಜನ್ಯ, ದಬ್ಬಾಳಿಕೆ, ಅಮಾನವೀಯ ಅನಿಷ್ಟ ಪದ್ಧತಿಗಳನ್ನು ಮುಕ್ತಿಗೊಳಿಸಿ ಸಾಮಾಜಿಕ ನ್ಯಾಯ ಮತ್ತು ಸಮಾನತೆ ಕೊಡದೇ ಇರುವ ಶಕ್ತಿಗಳನ್ನು ಮೀರಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಬರೆಯುವ ಮೂಲಕ ಸಮಾನತೆ, ಸಾಮಾಜಿಕ ನ್ಯಾಯ ಹಾಗೂ ರಾಜಕೀಯ ಸ್ವಾತಂತ್ರ್ಯ ಕೊಟ್ಟಿದ್ದಾರೆ ಅಂತ ಹೇಳಿದರು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಿರುವಂತಹ ಸಂವಿಧಾನದ ಅಡಿಯಲ್ಲಿ ಲೋಕಸಭೆ, ವಿಧಾನಸಭೆ ರಚನೆಯಾಗಿದ್ದು, ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರಿಗೆ ಎಲ್ಲ ಸತ್ಯ ಗೊತ್ತಿದ್ರೂ ಅಂಬೇಡ್ಕರ್ ಅವರ ಬಗ್ಗೆ ಅಪಮಾನ ಮಾಡಿರುವುದನ್ನು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಖಂಡಿಸುತ್ತದೆ ಅಂತ ಹೇಳಿದರು.
ಮತ್ತು ಎ ಪ್ರಕಾರ ಯಾರಾದರೂ ದೇಶದ ಬಗ್ಗೆ, ಮಹಾನ್ ವ್ಯಕ್ತಿ ಬಗ್ಗೆ ಮಾತಾಡ್ರೆ ಅದು ದೇಶದ್ರೋಹ ಪ್ರಕರಣ ಆಗ್ತದೆ. ಅದಕ್ಕೆ ಶಹಾ ಅವರು ಅಂಬೇಡ್ಕರ್ ಅವರಿಗೆ ಓಪನ್ ಆಗಿ ರಾಜ್ಯಸಭೆಗೆ ಮಾತಾಡಿದ್ರೆ ಅದು ಅವ್ರ ಮೇಲೆ ದೇಶದ್ರೋಹ ಪ್ರಕರಣ ಆಗಬೇಕು. ಇನ್ನು ಎರಡನೇದು, ಸಂವಿಧಾನದೊಳಗೆ ಹನ್ನೆರಡು ಸೂಚಿ ಬರ್ತಾವೆ, ಶೆಡ್ಯೂಲ್ ಬರ್ತಾವೆ. ಅದ್ರಾಗ ಮೂರು ಮತ್ತು ನಾಲ್ಕು ಸದ ಏನು ಹೇಳ್ತಿರ್ತಂದ್ರೆ, ಯಾವುದೇ ದೇಶದ ಚುನಾಯಿತ ಪ್ರತಿ ಗ್ರಾಮ ಪಂಚಾಯತ್ ಸದಸ್ಯಕ್ಕೊಂದು ಮೆಂಬರ್ ಆಫ್ ಪಾರ್ಲಿಮೆಂಟ್ ಆರಿಸಿ ಬಂದ ಮೇಲೆ ಅವರೊಂದು ಪ್ರಮಾಣ ವಚನ ಸ್ವೀಕಾರ ಮಾಡ್ತಾರೆ. ನಾನು ಈ ಭಾಗದ ಸದಸ್ಯನಾಗಿ ಆಯ್ಕೆಯಾಗಿ ಬಂದಿದ್ದರಿಂದ ಪ್ರಜಾಪ್ರಭುತ್ವ ಪದ್ಧತಿ ಕಾಯ್ದೆ ಮತ್ತು ಸಂವಿಧಾನ ಅನುಸಾರವಾಗಿ ದೇಶದ ಎಲ್ಲ ಜನರನ್ನ, ಎಲ್ಲ ಧರ್ಮೀಯರನ್ನ ಸಮಾನವಾಗಿ ಕಂಡುಕೊಂಡು ಅವರೆಲ್ಲರ ಸರ್ವಾಂಗೀಣ ಅಭಿವೃದ್ಧಿಗಾಗಿ ನಾನು ಶ್ರಮಿಸ್ತೀನಿ ಅಂತೇಳಿ ಅವ್ರು ಪ್ರತಿಜ್ಞೆ ಮಾಡ್ತಾರೆ. ಅದನ್ನು ಉಲ್ಲಂಘನೆ ಮಾಡಿದ್ರು. ಆಮೇಲೆ ಇನ್ನೊಂದೈತಿ ಯಾವುದದು, ಈ ಯಾವುದೇ ಶಬ್ದಗಳನ್ನ ಮಾತಾಡಬೇಕಾದ್ರೆ, ಟೀಕೆ ಟಿಪ್ಪಣಿ ಮಾಡಬೇಕಾದ್ರೆ ಅದೇ ಒಂದು ಭಾಷೆ ಐತಿ. ಅದಕ್ಕೊಂದು ಪ್ರೊಫೆಷನಲ್ ಮೊರಾಲಿಟಿ ಅಂತ ಕರ್ತಾರೆ, ವೃತ್ತಿ ನೈಪುಣ್ಯತೆ ಅಥವಾ ನೈತಿಕತೆ ಅಂತ ಕರ್ತಾರೆ. ಇವ್ರಿಗೆ ಅದನ್ನೂ ಇಲ್ಲ ಅಂದ ಮೇಲೆ ಈ ಸಿ ಟಿ ರವಿ, ಅಮಿತ್ ಶಾ, ಮಧು ಮಿಶ್ರಾ, ಅನಂತ್ ಕುಮಾರ್ ಇವಕ್ಕೆ ಬಾಯಾಗ ಲಂಕ್ ಇಲ್ಲ, ಲಗಾಮು ಇಲ್ಲ. ಅವ್ರ ಬಾಯಿ ಅಂದ್ರೆ ಒಂದು ರೀತಿ ಬೊಂಬೈ ಇದ್ದಂಗ. ಆ ರೀತಿ ಮಾತಾಡ್ತಕ್ಕಂಥ ಮನೋಭೂಮಿಕೆಯನ್ನು ಇಟ್ಕೊಂಡವರು ದೇಶವನ್ನ ಹೆಂಗ್ ಕಾಪಾಡ್ತಾರ, ನಾವೆಲ್ಲರೂ ವಿಚಾರ ಮಾಡ್ಬೇಕು.
ಇನ್ನು ವಿದ್ಯಾರ್ಥಿಗಳ ಒಕ್ಕೂಟದ ಜಿಲ್ಲಾ ಸಂಚಾಲಕರಾದ ಸುರೇಶ್ ದೊಡ್ಮನಿ ಮಾತನಾಡಿ, ಕರ್ನಾಟಕ ವಿಧಾನ ಪರಿಷತ್ನಲ್ಲಿ ಅಂಬೇಡ್ಕರ್ ಅವರಿಗೆ ಅಪಮಾನ ಮಾಡಿದ ಅಮಿತ್ ಶಾ ಅವರ ಬಗ್ಗೆ ಚರ್ಚೆ ಆಗುತ್ತಿರುವಾಗ ವಿಧಾನ ಪರಿಷತ್ನ ಸದಸ್ಯ ಸಿಟಿ ರವಿ ಅವರು ಅಮಿತ್ ಶಾ ಅವರ ಹೇಳಿಕೆ ಸಮರ್ಥನೆ ಮಾಡಿಕೊಂಡು ಅಂಬೇಡ್ಕರ್ ಅವರ ಅಪಮಾನದ ವಿಷಯವನ್ನ ಮಾತನಾಡುತ್ತಾ ಅವರ ಮಾತಿಗೆ ಪ್ರತಿರೋಧ ಮಾಡಿದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ ಅಶ್ಲೀಲ ಪದ ಬಳಸಿ ಅಪಮಾನ ಮಾಡಿದ ಸಿಟಿ ರವಿ ಅವರ ಕೃತ್ಯವನ್ನ ಖಂಡಿಸುತ್ತೇವೆ ಅಂತ ಹೇಳಿದರು.
ಈ ಸಂದರ್ಭದಲ್ಲಿ ರಾಜ್ಯಾಧ್ಯಕ್ಷರಾದ ಕಲ್ಲಪ್ಪ ಬ್ಯಾಟಣ್ಣವರ್, ಜಿಲ್ಲಾ ಸಹ ಸಂಚಾಲಕರಾದ ಸಿಎಂ ಹರಿಜನ ಕುರುವಿನಕೊಪ್ಪ, ಅಲ್ಪಸಂಖ್ಯಾತ ಘಟಕದ ಜಿಲ್ಲಾ ಸಹ ಸಂಚಾಲಕರಾದ ರೇಣುಕಾ ಭೀಮಪಲ್ಲಿ, ಜಿಲ್ಲಾ ಜಾಗೃತಿ ಸಮಿತಿ ಸಹ ಸಂಚಾಲಕರಾದ ಆನಂದ್ ನಾಗಣ್ಣವರ್, ಹುಬ್ಬಳ್ಳಿ ತಾಲೂಕಾ ಮಹಿಳಾ ಸಂಚಾಲಕರಾದ ನಂದಾ ಕಟ್ಟಿಮನಿ, ಸಂಘಟನಾ ಸಂಚಾಲಕರಾದ ವಿನಾಯಕ್ ಪೂಜಾರ್, ಸಂಚಾಲಕರಾದ ಮೈಲಾರ್ ಮಾದರ್, ನಿಸಾರ ಅಹಮದ್ ನಾಗ್ನೂರ್, ನಾಗರಾಜ್ ಗುಂಚಾಳ್, ಮಂಜುನಾಥ್ ಹಾರುಗೇರಿ, ಕಲಘಟಗಿ ತಾಲೂಕಾ ಸಂಚಾಲಕ ಮಹಂತೇಶ್ ಮಾದರ್ ಸೇರಿದಂತೆ ಇನ್ನಿತರರು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು.